ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇದೇ ತಿಂಗಳು ಜನವರಿ ಇಪ್ಪತ್ತೊಂದರಂದು, ಅಂದರೆ ನಾಳೆ, ಶರಣರಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬತ್ನೂರ ಐದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇದ್ದು, ನಮ್ಮ ನ್ಯೂ ಮಾಣಿಕೇಶ್ವರ ಕಾಲೋನಿ ಅಂಬಿಗರ ಚೌಡಯ್ಯ ಗೆಳೆಯರ ಬಳಗದ ವತಿಯಿಂದ ಶ್ರೀ ರಮೇಶ್ ಜಮಾದಾರ್ ಅಣ್ಣ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಬೇಕೆಂದು ಎಲ್ಲ ಯುವಕರು ಸೇರಿ ನಿರ್ಧರಿಸಿದ್ದೇವೆ. ಅದೇ ರೀತಿ ನಾಳೆ ಬೆಳಗ್ಗೆ ಅಂಬಿಗರ ಚೌಡಯ್ಯನವರಿಗೆ ಅಭಿಷೇಕ ಕಾರ್ಯಕ್ರಮ, ತದನಂತರ ತ- ಡೊಳ್ಳು, ಹಲಗಿ ಎಲ್ಲದರ ಮುಖಾಂತರ ಗಂಗಾನಗರ ಹನುಮಂತ ದೇವಸ್ಥಾನದಿಂದ ಮಾರ್ಕೆಟ್ ಮುಖಾಂತರ ಜಗತ್ ವೃತ್ತವರೆಗೆ ಭವ್ಯವಾದ ಅಂಬಿಗರ ಚೌಡಯ್ಯನವರ ಹದಿನೈದು ಅಡಿ ಎತ್ತರದ ಮೂರ್ತಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಮಸ್ತ ಕೂಲಿ ಸಮಾಜ ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಜೈ ಗಂಗಾನಗರದಿಂದ.
ಯಾವ ಮಾರ್ಗವಾಗಿ ಹೆಂಗ್?
ಗಂಗಾನಗರದಿಂದ ಮಾರ್ಕೆಟ್ಲಿಂದ ಜಗತ್ ವೃತ್ತದವರೆಗೆ ಆಗ್ತದೆ.
ಪ್ರತಿ ವರ್ಷ ಇದೇ ಟೈಪ್ ಮಾಡ್ತೀವಿ?
ಹಾ, ಪ್ರತಿ ವರ್ಷ ಇದೇ ತರ ಅದ್ದೂರಿಯಾಗಿ ಮಾಡ್ಲತ್ತಿದ್ರು.
ಏನೇನ್ ಇರ್ತವೆ ಮೆರವಣಿಗೆದಾಗ ಅಂದ್ರೆ ಕಲಾ ತಂಡಗಳು?
ಡೊಳ್ಳ, ಹಲಗಿ ಮತ್ತು ನೃತ್ಯದವರು ಮತ್ತು ಧ್ವನಿವರ್ಧಕ ಮುಖಾಂತರ ಮಾಡ್ತಾರೆ.
ಯಾರು ಉದ್ಘಾಟನೆಗೆ ಯಾರು ಗೆಸ್ಟ್ ಬಂತಾರೆ?
ಉದ್ಘಾಟನೆಗಾಗಿ ಮೊನ್ನೆ ಎಮ್ ಎಲ್ ಸಿ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು, ಮಾನ್ಯ ಚಂದು ಪಾಟೀಲ್ ಅವರು, ಜಿಲ್ಲಾಧ್ಯಕ್ಷ ಬಿಜೆಪಿ ಅವ್ವಣ್ಣ ಮ್ಯಾಕೇರಿ ಅವರು, ಮತ್ತು ಬಾಬುರಾವ್ ಜಮಾದಾರ್ ಬಾದ್ನಳ್ಳಿ ರಾಜ್ಯ ನೌಕರ ಸಂಘ ಅಧ್ಯಕ್ಷರು, ಮತ್ತು ಅಮೃತ್ ಡಿಗ್ಗಿ ಅವರು, ಮತ್ತು ಆ ಮಂದಿ ಮುಖಂಡರು ಹಾಗೂ ಮಠಾಧೀಶರು ಪಾಲ್ಗೊಳ್ಳಲಿದ್ದಾರೆ.
ಎಲ್ಲ ನನ್ನ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಇದೇ ದಿನಾಂಕ ಇಪ್ಪತ್ತೊಂದರಂದು ಭವ್ಯವಾದ ಮೆರವಣಿಗೆ ಹಮ್ಮಿಕೊಂಡಿದ್ದೀವಿ ಆ, ಗಂಗಾನಗರ್ಲಿಂದ ಜಗತ್ ಸರ್ಕಲ್ ವರೆಗೂ. ಅದಕ್ಕೆಲ್ಲ ನನ್ನ ಕುಲ ಸಮಾಜದವರು ಇದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳಿ ನಮ್ದೊಂದು ವಿನಂತಿ ಇದೆ. ಎಲ್ಲರೂ ಬಂದು ಯಶಸ್ವಿ ಮಾಡ್ಕೊಡ್ಬೇಕು.
ಮೆರವಣಿಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗತ್ತೆ?
ಮೆರವಣಿಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಸರ್.
ಎಲ್ಲಿಂದ?
ಆ, ಗಂಗಾನಗರ್ಲಿಂದ ಜಗತ್ ಸರ್ಕಲ್ ವರೆಗೆ ಐದು ಒಂಬತ್ತು ಗಂಟೆ ತನಕ, ಸಾಯಂಕಾಲ ಒಂಬತ್ತು ಗಂಟೆ ತನಕ ಇರ್ತದೆ.
ಯಾವ ಏರಿಯಾದವ್ರು ಮೆರವಣಿಗೆ ನಿಮ್ ಕಡೆ?
ಪ್ರತಿಯೊಂದು ಹಳ್ಳಿಯಲ್ಲೂ ಹೇಳಿವ್ರಿ, ಹಳ್ಳಿದವ್ರನು ಬರ್ತಾರ ಮತ್ತು ಸುತ್ತಮುತ್ತ ಏರಿಯಾದವ್ರನು ಬರ್ತಾರ ಮತ್ತು ನಮ್ಮ ಸಮಾಜದ ಮುಖಂಡರು ಬರ್ತಾರ, ಎಲ್ಲರೂ ಬರ್ತಾರ. ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳಿ ನಿಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಅದ. ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕು.
ಸುಮಾರು ಎಷ್ಟು ಜನ ಭಾಗವಹಿಸುವರು?
ಸುಮಾರು ಒಂದ್ ಸಾವಿರ ಎರಡ್ ಸಾವಿರ ಜನ ಬರ್ಬೋದು. ಇದು ನಾವು ಹತ್ತು ವರ್ಷ ಮ್ಯಾಗ ಆಯ್ತು ಜಯಂತಿ ಮಾಡತ್ತು. ಈಗ ಎರಡು ವರ್ಷದಿಂದ ಜಗತ್ ಸರ್ಕಲ್ ತಗೊಂಡ್ವಿ. ಮಕ್ಕಳಿಗೆ ಹೇಳಿವಿ ಮತ್ತು ಡೊಳ್ಳ, ಹಲಗಿ ಎಲ್ಲ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರಗಳು. ನಾಳೆ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದೇವೆ. ಗಂಗಾನಗರಲ್ಲಿ ನಿ- ರಮೇಶ್ ಜಮಾದಾರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಬಂದು ಯಶಸ್ವಿ ಮಾಡಿಕೊಳ್ಳಬೇಕೆಂದು ವಿನಂತಿ.